ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಕೃಪಾಶೀರ್ವಾದ ಬೇಕೇ ಬೇಕು. ತಮ್ಮ ಪ್ರೀತಿ, ನನ್ನ ಮೇಲೆ ಪ್ರೀತಿಯ ಒಂದು ರೀತಿಯ ಸಿಂಚನವನ್ನು ತಾವು ಮಾಡ್ತಾನೆ ಇದ್ದೀರಿ, ಅದಕ್ಕೆ ನಾನು ಕೃತಜ್ಞನಾಗಿದ್ದೇನೆ. Yes, fine. ಇವತ್ತು ಎರಡು ವಿಚಾರಗಳ ಕುರಿತು ನಾನು ತಮ್ಮ ಜೊತೆ ಮಾತಾಡಬೇಕು. ಈ ಎರಡೂ ಕೂಡ ನನಗೆ ಅನ್ನಿಸುವ ಹಾಗೆ ಈ ದೇಶ ತನ್ನ ಆತ್ಮವನ್ನೇ ಕಳೆದುಕೊಳ್ಳುತ್ತಿದೆಯಾ ಅನ್ನುವ ಪ್ರಶ್ನೆ ನನ್ನನ್ನು ಕಾಡ್ತಾ ಇದೆ. ಸೊ ಒಂದು, ದೇಶಾದ್ಯಂತ ಇವತ್ತು ನಡೆಯುತ್ತಿರುವ ವೈದ್ಯರ ಮುಷ್ಕರ, ಇದಕ್ಕೆ ಕಾರಣ ಏನು ಅನ್ನುವುದನ್ನು ನಾನು ಹೇಳಬೇಕಾದ ಅಗತ್ಯ ಇಲ್ಲ. ಆದರೆ ಆ ಘಟನೆ ನನ್ನನ್ನು ಹಾಂಟ್ ಮಾಡ್ತಿದೆ, ನನ್ನ ಹೃದಯವನ್ನು ನಡುಗಿಸ್ತಾ ಇದೆ, ನನ್ನ ಮನಸ್ಸನ್ನು ಅಸ್ಥಿರಗೊಳಿಸ್ತಾ ಇದೆ. ಅದು ಆ ಹೆಣ್ಣು ಮಗಳು, ಅವಳ ಮೇಲೆ ನಡೆದ ಅತ್ಯಾಚಾರ. ಆ ಅತ್ಯಾಚಾರದ ನಂತರ ಅಲ್ಲಿ ಒಳಪ್ರವೇಶ ಮಾಡಿದ ರಾಜಕಾರಣ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಪರಸ್ಪರ ಒಬ್ಬರನ್ನೊಬ್ಬರನ್ನು ದೂಷಿಸುತ್ತಾ ಇನ್ನೊಬ್ಬರ ತಲೆಗೆ ಜವಾಬ್ದಾರಿ ಕಟ್ಟುವ ಹೀನ ಯತ್ನವನ್ನು ಮಾಡ್ತಾ ಇರೋದು. ಆ ಹೆಣ್ಣು ಮಗಳ ಮೇಲೆ ಅತ್ಯಾಚಾರ ನಡೆದ ಮೇಲೆ ಅದು ಸುಸೈಡ್ ಅಥವಾ ಆತ್ಮಹತ್ಯೆ ಅಂತ ಪ್ರಚುರಪಡಿಸುವುದಕ್ಕೆ ಆ ಆಸ್ಪತ್ರೆ ಕಾಲೇಜಿನ ಪ್ರಿನ್ಸಿಪಾಲ್ ಟ್ರೈ ಮಾಡಿದ್ದು ನಮಗೆ ಗೊತ್ತಿದೆ. ಅದಾದ ಮೇಲೆ ಅಲ್ಲಿ CCTV ಕ್ಯಾಮ್ರಾದಲ್ಲಿ ಇದ್ದಂಥ ವಿಜುವಲ್ಸ್ ನಾಶಪಡಿಸಲಾಗ್ತಾ ಇದೆ ಅನ್ನುವ ಮಾತು ಕೂಡ ಕೇಳಿಬರ್ತಾ ಇದೆ. ಸೊ ಇದು ಬಹಳ ಇಂಪಾರ್ಟೆಂಟ್ ಅಂತ ನನಗೆ ಅನಿಸುತ್ತೆ. ನಾನು ಅದಕ್ಕೆ ಆತ್ಮದ ಮಾತನ್ನು ಆಡಿದೆ. ಈ ದೇಶ ಆಧ್ಯಾತ್ಮಿಕ ದೇಶ. ಈ ದೇಶದಲ್ಲಿ ಮಹಿಳೆಯರಿಗೆ ಪ್ರತ್ಯೇಕ ಸ್ಥಾನ, ಗಾಳಿ ಬೀಸಬಾರ್ದು ಅಂತ. ಮಹಿಳೆಯರ ಬಗ್ಗೆ ಅಂಥ ಗೌರವ, ತಾಯಂದಿರು, ಅಕ್ಕಂದಿರು, ಎಂತಹ ಬೂಟಾಟಿಕೆಗೆ ಬಂದು ನಿಂತಿದೆ ಈ ದೇಶ ನೋಡಿ, ಯಾವ ಸ್ಥಿತಿಗೆ ಬಂದು ನಿಂತಿದೆ ನೋಡಿ. ಎಲ್ಲವೂ ಬೂಟಾಟಿಕೆ, ಸುಳ್ಳು. ಇನ್ನೊಂದು, ಕಲ್ಕತ್ತಾದ ಅಲ್ಲಿ ನಡೆದ ಈ ಒಂದು ದುರಂತ ಇಡೀ ಮಾನವೀಯ ಸಮಾಜ ತಲೆ ತಗ್ಗಿಸುವಂಥದ್ದು. ಸತತವಾಗಿ ಸತತವಾಗಿ ಆ ಹೆಣ್ಣು ಮಗಳು ತೀರಿಕೊಂಡ ಮೇಲೆ, ಹಸು ನೀಗಿದ ಮೇಲೆ ಅವಳ ಮೇಲೆ ಅತ್ಯಾಚಾರ ನಡೆದಿದೆ. ಶವದ ಮೇಲೆ ಅತ್ಯಾಚಾರ ನಡೆಸಿದ್ದಾರೆ, ಸಾಮೂಹಿಕ ಅತ್ಯಾಚಾರ.
ಇಂತಹ ಒಂದು ಸ್ಥಿತಿ ಏನಿದೆ ಈ ದೇಶದಲ್ಲಿ ಬಂದಿದೆ. ಈಗ ರಾಜಕಾರಣ ವಿಜೃಂಭಿಸ್ತಿದೆ. ಈ ಸನ್ನಿವೇಶದಲ್ಲಿ ಅನಿವಾರ್ಯವಾಗಿ ವೈದ್ಯರುಗಳು ಬೀದಿಗೆ ಇಳಿದಿದ್ದಾರೆ, ಇಳಿಲೇಬೇಕು. ಈ ವೈದ್ಯರುಗಳ ಈ ಮುಷ್ಕರಕ್ಕೆ ಬೆಂಬಲ ಕೊಡಲೇಬೇಕಾಗಿದೆ. ಆದರೆ ಅದಕ್ಕೆ ಬೇರೆ ಬೇರೆ, ಅಯ್ಯಯ್ಯೋ ಎಂಥ ಕೆಲಸ ಇವತ್ತು OPD ನಿಂತೋಗ್ಬಿಟ್ಟಿದೆ, ಏನು ಮಾಡೋದು, ಪಾಪ ರೋಗಿಗಳ ಕತೆ ಏನು? ನಿಮಗೆ ಆ ಹೆಣ್ಣು ಮಗಳ ದುಃಖ, ನೋವು, ಅವಳ ಮೇಲೆ ಅತ್ಯಾಚಾರ ನಡೆದಂಥ ಸಂದರ್ಭದಲ್ಲಿ ನಡೆದ ಘಟನೆಯನ್ನು ಕಲ್ಪಿಸಿಕೊಳ್ಳುವುದಕ್ಕೂ ಸಾಧ್ಯ ಇಲ್ವ ನಿಮಗೆ? ಆ ಹೆಣ್ಣು ಮಗಳು ಹೇಗೆ ಹೇಗೆ ಆ ಸ್ಥಿತಿಯನ್ನು ಹೇಗೆ, ಮಲ್ಟಿಪಲ್ ಇಂಜುರೀಸ್ ಅವಳ ದೇಹದ ಮೇಲೆ ಅದು ಯಾವ ರೀತಿ ಗಾಯಗಳಾಗಿವೆ, ಅವರ ಮೇಲೆ ಅತ್ಯಾಚಾರ ನಡೆಸಿದ್ದೀರಲ್ಲ ನೀವು. ನೀವು 1000 ದೇವಸ್ಥಾನಗಳನ್ನು ಕಟ್ಟಬಹುದು, ಪ್ರಯೋಜನ ಇಲ್ಲ. 1000 ಮಸೀದಿಗಳನ್ನು ಕಟ್ಟಬಹುದು, ಪ್ರಯೋಜನ ಇಲ್ಲ. ನೀವು ಸಾವಿರ ಸಾವಿರ ಚರ್ಚುಗಳನ್ನು ಕಟ್ಟಬಹುದು, ಪ್ರಯೋಜನ ಇಲ್ಲ. ದೇಶದ ಜನರೆಲ್ಲ ದೇವಸ್ಥಾನಗಳಿಗೆ ಹೋಗಿ ಕೈ ಮುಗಿದು ಆ ಮಂಗಳಾರತಿ ಮಾಡಬಹುದು, ಪ್ರಯೋಜನ ಇಲ್ಲ. ಯಾವ ಬೆಲೆನೂ ಇಲ್ಲ. ದೇವರು ಇಂಥದ್ದಿದ್ರೆ ಆತ್ಮಹತ್ಯೆ ಮಾಡ್ಕೋತಾನೆ. I will tell you, God is going to. ಆ ಹೆಣ್ಣು ಮಗಳು ಸುಸೈಡ್ ಅಲ್ಲ, ದೇವರು ಆತ್ಮಹತ್ಯೆ ಮಾಡಿಕೊಳ್ಳಬೇಕಾದ ಸಿಚುವೇಶನ್ಗೆ ತಂದಿಟ್ಟಿದ್ದೀರಿ. ಯಾವ ಧರ್ಮವೂ ನಿಮ್ಮನ್ನು ಉಳಿಸಲಾರದು. ರಾಮ ನಿಮ್ಮನ್ನು ಬದಲಿಸುವುದಕ್ಕೆ ಸಾಧ್ಯ ಇಲ್ಲದಿದ್ದರೆ, ರಾಮ ನಿಮಗೆ ನೈತಿಕತೆಯನ್ನು ಕಲಿಸುವುದಕ್ಕೆ ಸಾಧ್ಯ ಇದ್ದರೆ ಇಲ್ಲದಿದ್ದರೆ ಆ ರಾಮ ಯಾಕೆ ಬೇಕು ನಮಗೆ? ಅದು ರಾಮನ ತಪ್ಪಲ್ಲ, ರಾಮನ ಅನುಯಾಯಿಗಳ ಬೂಟಾಟಿಕೆ, ಅದು ಅವರ ನಾಟಕ, ಅದು ಈ ದೇಶದ ದುರಂತ. ನೀವು ದೇವರನ್ನು ದೇವಸ್ಥಾನದಲ್ಲಿ ಇರ್ತೀರಿ, ಆದರೆ ಆ ದೇವರ ಹಿಂದಿನ ತಾತ್ವಿಕತೆ ಇರುತ್ತಲ್ಲ. ಇಂಡಿಯಾದಲ್ಲಿ ದೈವಕಲ್ಪನೆ ಹಾಗೇನೆ, ಪ್ರತಿ ದೇವರ ಹಿಂದೆ ಒಂದು ತಾತ್ವಿಕತೆ ಇದೆ. ಸೊ ಆ ಕಾರಣಕ್ಕೆ Hinduism is different because of ಅದು ಒಂದು ತಾತ್ವಿಕತೆಯನ್ನು ಡಿಫ್ರೆಂಟ್ ಮಾಡ್ತಾ ಹೋಗುತ್ತೆ. ನೀವು ಶಿವ ಒಂದು ತಾತ್ವಿಕತೆ, ರಾಮ ಒಂದು ತಾತ್ವಿಕತೆ, ಕೃಷ್ಣ ಒಂದು ತಾತ್ವಿಕತೆ, ತತ್ವ ಅದು. ಪ್ರತಿ ದೇವರ ಹಿಂದೆ ಒಂದು ತಾತ್ವಿಕತೆ ಇದೆ. ನೀವು ಆ ತಾತ್ವಿಕತೆಯನ್ನು ನಂಬ್ತೀರಿ ಅಂದರೆ ನೀವು ಆ ದೇವರನ್ನು ನಂಬ್ತೀರಿ. ಶಕ್ತಿ ದೇವತೆಗಳ ಹಿಂದೆ ಒಂದು ತಾತ್ವಿಕತೆ ಇದೆ ಅಲ್ವಾ? ನೀವು ಆ ತಾತ್ವಿಕತೆಯನ್ನು ಬಿಟ್ಟು ದೇವರನ್ನು ಪ್ರತಿ ಮೂರ್ತಿಯಾಗಿ ಮಾತ್ರ ತೆಗೆದುಕೊಂಡ್ರೆ ನೀವು ಮುಳುಗಿದ್ದೀರಿ, ಸಮಾಜವನ್ನು ಮುಳುಗಿಸ್ತಾ ಇದ್ದೀರಿ. ರಾಮನ ನೈತಿಕತೆ ಇಲ್ಲದ ರಾಮ ದೇವಸ್ಥಾನವನ್ನು ಪ್ರಯೋಜನ ಇಲ್ಲ. ಅಯೋಧ್ಯೆಯಲ್ಲಿ ರಾಮ ದೇವಸ್ಥಾನ ಇರಲಿ, ಇನ್ನೆಲ್ಲೋ ರಾಮ ದೇವಸ್ಥಾನ ಇರಲಿ, ರಾಮನ ತಾತ್ವಿಕತೆ ಇಲ್ಲದ ಆ ದೇವಸ್ಥಾನಗಳು ಯಾವುದಕ್ಕೂ ಪ್ರಯೋಜನ ಇಲ್ಲ. ಲಾಸ್ಟ್ ಅದು ಆ ಸಿಚುವೇಶನ್ಗೆ ನಾವಿವತ್ತು ಬಂದು ತಲುಪಿದ್ದೇವೆ.
ನೈತಿಕತೆ ಸಮಾಜದಲ್ಲಿ ಮರೆಯಾಗಿ ಹೋಗಿದೆ. ನೈತಿಕತೆ ಯಾರಿಗೂ ಬೇಕಾಗಿಲ್ಲ. ಬೇಕಾದದ್ದು ವ್ಯಾಪಾರ, ವ್ಯಾಪಾರ, ವ್ಯಾಪಾರ. Yes, fine, I will come to the second subject ನಾವು. ಅದು ಸಾಣೆಹಳ್ಳಿ ಸ್ವಾಮಿಗಳಿಗೆ ಸಂಬಂಧಪಟ್ಟ ಹಾಗೆ. ಪ್ರಾಯಶಃ ಈ ನಾಡಿನಲ್ಲಿ ಸಾಣೆಹಳ್ಳಿ ಸ್ವಾಮೀಜಿಯವರಿಗೆ ಅವರದ್ದೇ ಆದ ಒಂದು ವಿಶಿಷ್ಟವಾದ ಸ್ಥಾನ ಇದೆ. ಸಾಂಸ್ಕೃತಿಕವಾಗಿ ಒಂದು ಅದ್ಭುತವಾದ ಸ್ಥಾನ ಇದೆ ಅವರಿಗೆ. ಅವರ ಶಿವಸಂಚಾರ ಅನ್ನುವ ನಾಟಕ ತಂಡ ಒಂದು ಸಾಂಸ್ಕೃತಿಕ ವಲಯ, ಮತ್ತು ಅವರು ವೈಚಾರಿಕವಾದ ಸ್ವಾಮೀಜಿ ಅಂತ ಅವರನ್ನು ನೀವು ಒಪ್ಪಿಬಿಡಿ. ಆಮೇಲೆ I'm least bother about that. ಅವ್ರು ಹೇಳಿದ್ದೆಲ್ಲ ನೀವು ಒಪ್ಪಬೇಕು ಅಂತಿಲ್ಲ. ನಾನು ಯಾರು ಹೇಳಿದ್ದನ್ನು ಒಪ್ಪಲ್ಲ. ಕೆಲವೊಮ್ಮೆ ನಾನು ಹೇಳುವುದನ್ನೇ ನಾನು ಒಪ್ಪಲ್ಲ. That is my character. ನನ್ನನ್ನೇ ನಾನು ಸಂಶಯದಿಂದ ನೋಡ್ತಾ ನಾನು ಪ್ಯೂರಿಫೈ ಆಗೋದಕ್ಕೆ ಟ್ರೈ ಮಾಡ್ತೀನಿ ಆಲ್ವೇಸ್. ನನ್ನ ಆಲೋಚನಾ ಕ್ರಮದಲ್ಲಿ ಏನಾದರೂ ವ್ಯತ್ಯಾಸ ಇದೆಯಾ? ನಾನು ತಪ್ಪಿ ಆಲೋಚನೆ ಮಾಡ್ತಿದ್ದೀನಾ? I will do like that. ಅದೇ ರೀತಿ ಬೇರೆಯವ್ರನ್ನು ನಾನು ಸಂಶಯದಲ್ಲೇ ನೋಡ್ತೀನಿ, ಯಾರನ್ನು ನಾನು ಒಪ್ಕೊಳ್ಳಲ್ಲ. ಸೊ ಸಾಣೆಹಳ್ಳಿ ಸ್ವಾಮಿಗಳು ಹೇಳಿದ್ದೆಲ್ಲ ನಾನು ಒಪ್ತೀನಿ ಅಂತ ಅಲ್ಲ, ಆದರೆ ಅವರು ವೈಚಾರಿಕ ಪ್ರಜ್ಞೆಯನ್ನು ಸಮಾಜದಲ್ಲಿ ಮೂಡಿಸುವಂಥವ್ರು. ಅವರು ಇತ್ತೀಚೆಗೆ ಮಾತಾಡಿದ್ದು ಹಿಂದೂ ಸಮಾಜದ ಬಗ್ಗೆ, ಹಿಂದೂ ಧರ್ಮದ ಬಗ್ಗೆ. ಅವರು ಗಣಪತಿ ಬಗ್ಗೆ ಕೂಡ ಮಾತನಾಡಿದರು. ಹಿಂದೆ ಗಣೇಶ ಯಾಕೆ ದೇವರಾಗ್ತಾನೆ, ಅದು ದೇವರ ಅನ್ನೋ ಪ್ರಶ್ನೆಯನ್ನು ಎತ್ತಿದ್ರು. ಪ್ರಶ್ನೆ ಎತ್ತಬೇಕು ಅಂತ ಬಯಸೋದು. ಆದರೆ ಈಗ ಕಳೆದ ಕೆಲವು 2-3 ದಿನಗಳಿಂದ ಇವತ್ತು ಯಾವುದೋ ಒಂದು ಪತ್ರಿಕೆಯಲ್ಲಿ ಸಾಣೆಹಳ್ಳಿ ಸ್ವಾಮಿಗಳನ್ನು ಅಟ್ಯಾಕ್ ಮಾಡಿ, ಸಿಕ್ಕಾಪಟ್ಟೆ ಅಟ್ಯಾಕ್ ಮಾಡಿ ಒಬ್ಬ ಸಂಪಾದಕರು ಒಂದು ಲೇಖನವನ್ನು ಬರೆದಿದ್ದಾರೆ ಇವತ್ತಿನ ಪತ್ರಿಕೆಯಲ್ಲಿ. ಹಾಗೆ ಅಟ್ಯಾಕ್ ಮಾಡಿ ಗೊಡ್ಡು ಸ್ವಾಮಿ, ಬಡ್ಡು ಸ್ವಾಮಿ, ಜಡ್ಡು ಸ್ವಾಮಿ, ಅವ್ರು ಹಾಗೆ ಬರೆಯೋದು. ನನಗದು ಶಾಕ್ ಅಲ್ಲ. ಆದರೆ ಇಂತಹ ಒಂದು ಸಾಣೆಹಳ್ಳಿ ಸ್ವಾಮಿಗಳ ವಿರುದ್ಧ ಈ ರೀತಿ ಬರವಣಿಗೆ ಮಾಡುವ, ಹಿಂದೂ ಕೋಮುವಾದವನ್ನು ಬಿತ್ತುವ ಪತ್ರಕರ್ತನಿಗೆ ಬಸವಾನುಯಾಯಿಗಳು ಮತ್ತು ತಾವು ಪ್ರತ್ಯೇಕ ಬಸವ ಧರ್ಮ ಹೋರಾಟ ಮಾಡದ ರಾಜಕಾರಣಿಗಳು ಬೆಂಬಲ ಕೊಡ್ತಿರೋದು ನನಗೆ shocking. That is the thing. I was ನಾನು ಆ ಸಂಪಾದಕರ ಬಗ್ಗೆ ಮಾತನಾಡಲ್ಲ, ಪತ್ರಕರ್ತ ಒಬ್ಬರ ಬಗ್ಗೆ ಮಾತನಾಡಬಾರ್ದು. ಅವ್ರು ಬೆಂಕಿ ಹಚ್ತಾರೆ, ನಿಮ್ಗೆ ಗೊತ್ತಾದರೆ, ಸಮಾಜಕ್ಕೆ ಗೊತ್ತಾದರೆ ಹಣೆ ಬರ, ಗೊತ್ತಾಗಿಲ್ಲ ಬೆಂಕಿ ಹಚ್ಚಿ ಹಚ್ಕೊಂಡು ಮೈ ಕಾಚ್ಕೊತಾರೆ, ಕಾಚುಗಳಿ ನಿಮ್ಮ ಹಣೆ ಬರ. ನಾನೇನು ದೇವಲೋಕದಿಂದ ಇಳಿದು ಬಂದು ಸಮಾಜವನ್ನು ಬದಲಾವಣೆ ಮಾಡೋಕ್ಕೆ ಬಂದಿಲ್ಲ. ನನಗೇನು ಅನ್ಸುತ್ತೆ ನಾನು ಅಂತ ಹೇಳ್ಬೋದು. ನನ್ನ ಕೈಯಲ್ಲಿ ಬದಲಾವಣೆ ಸಾಧ್ಯತೆ ಅಂತ ನಂಬಿಲ್ಲ ನಾನು, ನಂಬೋದೂ ಇಲ್ಲ ನಾನು. ಆದರೆ ಅವರು ಬರವಣಿಗೆ ಏನಿದೆ ಆ ಪತ್ರಿಕೆ ಜೀವ ಹಿಡ್ಕೊಂಡಿದ್ದೇನೆ ಕಾಂಗ್ರೆಸ್ ಕೆಲವು ನಾಯಕರು ದುಡ್ಡು ಕೊಡೋದ್ರಿಂದ. 2,000 3,000 ಸರ್ಕ್ಯುಲೇಷನ್ ಅನ್ನೋ ಒಂದು ಪತ್ರಿಕೆಗೆ ಕಾಂಗ್ರೆಸ್ನ ಮುಖ್ಯಮಂತ್ರಿಗಳಿಂದ ಹಿಡಿದು MB ಪಾಟೀಲ್ರಂಥ ಈ ಧರ್ಮ, ಇದು ಲಿಂಗಾಯತ ಧರ್ಮ ಹೋರಾಟ ಮಾಡಿದವರೆಲ್ಲ ಸಪೋರ್ಟ್ ಮಾಡ್ಕೊಂಡು ಈ ಯೂಸುವಲಿ that Sanehalli ಸ್ವಾಮಿಗಳ ವಿರುದ್ಧ ಮಾಡಿಸೋದು. ಸೊ ಅದಕ್ಕೊಂದು ಡೀಪರ್ ಆದ ಒಂದು ಏನಿದೆ, ಏನು ಗೊತ್ತಾ? ಡೀಪರ್ ಆದ್ದು ಅಂದರೆ ಭಾಳ ಕ್ಲಾಸಿಕ್ ಆದ. ಇವರು ವೈಚಾರಿಕವಾಗಿ ಪ್ರಬುದ್ಧರಾಗಿರುವುದರಿಂದ ಸಿರಿಗೆರೆ ಸ್ವಾಮಿ ನಾನು ಹೇಳಲ್ಲ, whatever it may be, Sirigere Swami ಮತ್ತು ಈ ಸ್ವಾಮೀಜಿ ಏನಿದೆ ಸಾಣೆಹಳ್ಳಿ ಸ್ವಾಮಿ, ಇಬ್ಬರನ್ನು ಟಾರ್ಗೆಟ್ ಮಾಡ್ತಿದ್ದಾರೆ. ಆ ಟಾರ್ಗೆಟ್ ಮಾಡ್ತಿರುವವರು ಏನಿದ್ದಾರೆ ಅದರ ನೇತೃತ್ವ ನಮ್ಮ ದಾವಣಗೆರೆ ದೊರೆಗಳದ್ದು ಶಾಮನೂರು ಶಿವಶಂಕರಪ್ಪ. ಅವರು ಕೆಲವು ಲಿಂಗಾಯತರನ್ನ ಕಟ್ಟಿಕೊಂಡು ಇವ್ರ ವಿರುದ್ಧ ಯಾಕೆ ಮಾಡ್ತಿದ್ದಾರೆ? ಅವರು ಬಹುಮಟ್ಟಿಗೆ ಅವರು ಏನು ವೀರಶೈವ ಮಹಾಸಭಾದ ಅಧ್ಯಕ್ಷರು ಎಲ್ಲ ಆಗಿದೆ Shamanur, they are representing different cult ಅಂತ. ಅವರು ಈ ಪಂಚಪೀಠ ಅಂದರೆ ಅವ್ರಿಗೆ ಇಷ್ಟ, ಪಂಚಪೀಠ ಗೊತ್ತಲ್ವ? ಅವರು ಬಸವಣ್ಣವ್ರನ್ನ ಇಷ್ಟಪಡೋರಲ್ಲ, ಮೇಲೆ ಹೇಳೋಕ್ಕಾಗಲ್ಲ. ಸೊ ಯಾರು ಬಸವತತ್ವವನ್ನು ಪ್ರತಿಪಾದನೆ ಮಾಡ್ತಾರೆ ಅವ್ರಿಗೆ ಎಲ್ಲೆಲ್ಲಿ ಹೊಡಿಬೇಕು ನೋಡಬೇಕು. ಅವ್ರಿಗೆ ರೇಣುಕಾರಾಧ್ಯ ರೇಣುಕಾರಾಧ್ಯ ಅಂತ ತಕ್ಷಣ ಭಾಳ ಜನ ರೇಣುಕ ರೇಣುಕ ಆ ರೇಣುಕ ಅಲ್ಲ. ಸೊ ಈ ಪಂಚಪೀಠಗಳಿವೆ, ಅದರ ಮೂಲ ಪುರುಷ ಅವರು ರೇಣುಕರು. ಸೊ ಆ ರೇಣುಕರು ಏನಿದ್ದಾರೆ, ಆ ರೇಣುಕರು ಅವರ ಭಕ್ತರು. ಇವರು ಬಸವಣ್ಣವನ ಆದಲ್ಲಿ ಬಸವಣ್ಣ ತತ್ವಗಳನ್ನು ಮುಗಿಸ್ತಾ ಹೋಗ್ಬೇಕು. ಹಾಗೆ ನೋಡಿದರೆ ಏನು ಎಕ್ಸ್ಟ್ರಾ ಏನಪ್ಪ ಹೇಳಿದ್ದಾರೆ, ಏನು ಹೇಳಿದ್ದಾರೆ ಹೇಳಿ? ಎಕ್ಸ್ಟ್ರಾ ಏನನ್ನೂ ಕೂಡ ಅವರು ಹೇಳಿಲ್ಲ ಸನ್ಮಾನ್ಯ ಸ್ವಾಮೀಜಿಯವರು. ಅವರು ಹೇಳಿದ್ದು ಹಿಂದೂ ಧರ್ಮದಲ್ಲಿರುವ ಲೋಪದೋಷಗಳೇನು ಬಸವಣ್ಣ ಎತ್ತಿಡ್ದ. ಇವರು ಮಾತ್ರ ಅಲ್ಲ, ನಿಮ್ಮ ವೇದ ಉಪನಿಷತ್ತುಗಳ ತೆಗೆದು ಒಗೆರಿ ಅಂದ ಬಸವಣ್ಣ, ಸಮಾಜದ ಅಸಮಾನತೆಯ ವಿರುದ್ಧ ಬಸವಣ್ಣ ಧ್ವನಿ ಎತ್ತದ. 12ನೇ ಶತಮಾನದ ಅದ್ಭುತ ಕ್ರಾಂತಿಕಾರಿ ಅವನು. ಹಿಂದೂ ಧರ್ಮದ ಎಲ್ಲ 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 ದೋಷಗಳನ್ನು ಎತ್ತಿ ತೋರಿಸ, ಸುಧಾರಿಸೋದಕ್ಕಾಗಿ, ಬದಲಾಯಿಸೋದಕ್ಕಾಗಿ, ತಿರಸ್ಕರಿಸುವುದಕ್ಕಲ್ಲ. ಬದಲಾಯಿಸುವುದು ಬೇರೆ, ತಿರಸ್ಕರಿಸುವುದು ಬೇರೆ. ಸೊ ಅದನ್ನು ಸಾಣೆಹಳ್ಳಿ ಸ್ವಾಮಿಗಳು ಮುಂದುವರಿಸಿದ್ರೆ ಅವರಿಗೆ ಗೊಡ್ಡು ಸ್ವಾಮಿ ಬಡ್ಡು ಸ್ವಾಮಿ ಅಂತ ಪತ್ರಿಕೆಗಳಲ್ಲಿ ಬರೆಯಲಾಗ್ತಾ ಇದೆ. ಅಂಥವರಿಗೆ ಬಸವಾನುಯಾಯಿಗಳು ಅಂತ ಕ್ಲೇಮ್ ಮಾಡಿಕೊಳ್ಳುವವರು, ಲಿಂಗಾಯತ ಪ್ರತ್ಯೇಕ ಧರ್ಮ ಬೇಕು ಅಂತ ಹೇಳುವವರು, ಅಂಥವರು ಅಂತಹ ಪ್ರಚಾರ ನಡೆಸುವವರ ಬೆಂಬಲಕ್ಕೆ ನಿಂತರ ಆಗಿದ್ದರೆ ಈ ಪ್ರಶ್ನೆ ನನ್ನನ್ನು ಕಾಡ್ತಾ ಇದೆ. ಇದು ನನಗೆ ಬಹಳ ಬಹಳ ಮುಖ್ಯ ಅಂತ ಈಗ ಅನಿಸೋದಕ್ಕೆ ಪ್ರಾರಂಭ ಆಗಿದೆ. ಯಾಕೆಂದರೆ ಈ ಸಮಾಜದಲ್ಲಿ ಆರೋಗ್ಯ ಇದ್ದರೆ ಅದು ಸಾಣೆಹಳ್ಳಿ ಸ್ವಾಮೀಜಿ ಅಂಥವರಿಂದ ಮಾತ್ರ. ಇಡೀ ಮಠಗಳು ಏನಿವೆ ಇವತ್ತು, ಎಲ್ಲ ಮಠಗಳು ವ್ಯಾಪಾರಿ ಕೇಂದ್ರ ಆಗಿವೆ, ರಾಜಕಾರಣಿಗಳ ಬಾಲಂಗೋಚಿಗಳಾಗಿವೆ. ರಾಜಕೀಯ ನಾಯಕರಿಗೆ ಎಲ್ಲೆಲ್ಲಿ ಬೆಣ್ಣೆ ಹಚ್ಚಬೇಕು, ತುಪ್ಪ ಹಚ್ಚಬೇಕು, ಹಚ್ಚುವ ಸ್ವಾಮಿಗಳಿದ್ದಾರೆ. ತಲೆಗೆ ಹಚ್ಚಬೇಕಾ, ಕೆಳಗೆ ಹಚ್ಚಬೇಕಾ, ಮ್ಯಾಲೆ ಹಚ್ಚಬೇಕಾ, ಎಲ್ಲೆಲ್ಲಿ ಹಚ್ಚಬೇಕು ಎಲ್ಲ ಹಚ್ಚಿಕೊಂಡು ಅವ್ರಿಗೆ ಲಾಭ ಪಡೆದು ಅಷ್ಟು ಕೋಟಿ ಇಷ್ಟು ಕೋಟಿ ಆಸ್ತಿ ದುಡ್ಡು ತಗೊಂಡು ಮಜಾ ಉಡಾಯಿಸ್ತಿದ್ದಾರೆ ಸ್ವಾಮಿಗಳು ಅಲ್ವಾ? ಸೊ ಅದರ ನಡುವೆ ಈ ಪತ್ರಕರ್ತರು ಅಂತ ಕ್ಲೇಮ್ ಮಾಡ್ಕೊಳ್ಳುವವರು ಏನಿದ್ದಾರೆ, ಬೆಂಕಿ ಹಚ್ಚುವವರು, ಅವರು ಯಾವ್ಯಾವ ರೂಪದಲ್ಲಿ ದುಡ್ಡು ತಗೊಬಿಟ್ಟು ಅವರು ಮಜಾ ಉಡಾಯಿಸ್ತಿರ್ತಾರೆ.
ಎಲ್ಲೋ ಇಂಡಿಯಾದಲ್ಲಿರೋದು, ವಿದೇಶದಲ್ಲಿರೋದು ಸುತ್ತಾಕೊಂಡು ದುಡ್ಡು ಹುಡಿ ಮಾಡ್ಕೊಂಡು ಆರಾಮಾಗಿರ್ತಿದ್ದಾರೆ. That was the situation. ನಾವು ಇದ್ರ ಬಗ್ಗೆ ನನಗೆ ಆತಂಕ ಇದೆ, ಇನ್ಯಾವ ಇದ್ರ ಬಗ್ಗೆ ಅಲ್ಲ, ಅಲ್ವೇ ಅಲ್ಲ. I am very much serious. ಯಾಕೆಂದರೆ ಕೊನೆಯದಾಗಿ ಹೇಳ್ತೀನಿ, ಇವತ್ತು ಕೂಡ ಸಮಾಜದ ಆರೋಗ್ಯಕ್ಕೆ ಎಲ್ಲ ದೃಷ್ಟಿಯಿಂದ ನಮಗೆ ಬೇಕಾದ್ದು ಬುದ್ಧ, ಬಸವ, ಅಂಬೇಡ್ಕರ್. ಅವರ ತತ್ವಾದರ್ಶ ಮಾತ್ರ ಈ ದೇಶವನ್ನು ಉಳಿಸೋದಕ್ಕೆ ಸಾಧ್ಯ. ಬಸವ ನಮಗೆ ಬೇಕು, ನಮಗೆ ಬಸವ ಬೇಕು, ನಮಗೆ ಅಂಬೇಡ್ಕರ್ ಬೇಕು, ನಮಗೆ ಬುದ್ಧ ಬೇಕು. ಅವರ ತತ್ವಾದರ್ಶವನ್ನು ಪ್ರಚಾರ ಮಾಡುವ ಕೆಲಸ ಆಗಬೇಕು. ಅಂಥ ಸಿಚುವೇಶನ್ಲಿ ಇಂತಹ ಜನ ಇದ್ದಾರಲ್ಲ, ಅದಕ್ಕೊಂದು ಸಣ್ಣ ಪ್ರತಿಭಟನೆ ಆದರೂ ವ್ಯಕ್ತಪಡಿಸ್ಬೇಕಲ್ವ? ಯಾರಾದರೂ ಹೋಗ್ಬಿಟ್ಟು ಆ ಸಾಣೆಹಳ್ಳಿ ಸ್ವಾಮಿಗಳ ಬೆಂಬಲಕ್ಕೆ ನಿಲ್ಲಬೇಕಲ್ವ? ನೀವು ಬಸವ ಅನುಯಾಯಿಗಳು, ಬಸವ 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 ಅಂತ ತತ್ವ ಹೇಳ್ಬಿಟ್ಟು ಲಿಂಗ ಹಿಡ್ಕೊಂಡ್ರೆ ಸಾಕ ಸ್ವಾಮಿ? ನಿಲ್ಲಿ, ಧೈರ್ಯ ಮಾಡಿ, ಹೇಳಿಕೆಗಳನ್ನು ಕೊಡಿ. ಇಂಥ ಅಪಪ್ರಚಾರ ಮಾಡುವವರ ವಿರುದ್ಧ ಎದೆ ಉಬ್ಬಿಸಿ ನಿಲ್ಲಿ, ಎದೆ ಉಬ್ಬಿಸಿ ನಿಲ್ಲಿ. I will be with you. ನಿಲ್ಲೇಬೇಕು. ಅದಿಲ್ಲ ಅಂದರೆ ಈ ಸಮಾಜ ಉಳಿಯೋದಿಲ್ಲ. ಆದ್ದರಿಂದ ಬುದ್ಧ, ಬಸವ, ಅಂಬೇಡ್ಕರನ್ನು ಈ ದಿನ ನಾವು ನೆನಪು ಮಾಡಿಕೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಇವತ್ತಿನ ದಿನ ಒಳ್ಳೆಯದಾಗಲಿ. ನಮಸ್ಕಾರ.